ಮಾಜಿ ಶಾಸಕ ರೇಣುಕಾಚಾರ್ಯ ಟೀಮ್ ಉಚ್ಚಾಟನೆಗೆ ಶೋಷಿತ ವರ್ಗಗಳ ಒಕ್ಕೂಟ ಆಗ್ರಹಿಸಿದೆ. ದಾವಣಗೆರೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಶೋಷಿತ ವರ್ಗಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಬಾಡಾ ಆನಂದರಾಜ್ ಆಗ್ರಹಿಸಿದರು. ರೇಣುಕಾಚಾರ್ಯ ಹಾಗೂ ಮಾಡಾಳ್ ಮಲ್ಲಿಕಾರ್ಜುನ್ ಪಕ್ಷಕ್ಕೆ ಕೊಡುಗೆ ಏನು ಕೊಟ್ಟಿದ್ದಾರೆ? ಜಿಲ್ಲೆಯಲ್ಲಿಯೇ ಭಿನ್ನಮತ ಹುಟ್ಟುಹಾಕಿದ ರೇಣುಕಾಚಾರ್ಯ ಟೀಮ್ ಇವರ ಆಟದಿಂದ ಪ್ರಾಮಾಣಿಕ ಬಿಜೆಪಿ ಕಾರ್ಯಕರ್ತರಿಗೆ ನೋವು ಆಗಿದೆ. ಪಕ್ಷಕ್ಕೆ ದುಡಿಯದೆ ಅಧಿಕಾರ ಅನುಭವಿಸಿದ ನಾಯಕರು ಇವರು. ಬಿಜೆಪಿ ಪಕ್ಷ ಕಟ್ಟಿದ ಹಿರಿಯ ಮಾಜಿ ಸಚಿವರಾದ ರವೀಂದ್ರನಾಥ್ ಅವರನ್ನು ಕಟ್ಟಿಕೊಂಡು ಅವರಿಗೆ ಮಸಿ ಬಳಿಯುವ ಕೆಲಸ ರೇಣುಕಾಚಾರ್ಯ ಟೀಮ್ ಮಾಡುತ್ತಿದ್ದು, ಪಕ್ಷದ ಹಿರಿಯರ ಬಗ್ಗೆ ಅಗೌರವದಿಂದ ಮಾತನಾಡುತ್ತಾರೆ. ಯಾವ ನೈತಿಕತೆ ಇದೆ ಇವರಿಗೆ? ರೇಣುಕಾಚಾರ್ಯ ಟೀಮ್ಗೆ ರೆಡ್ ಲೈಟ್ ಬಾಯ್ಸ್ ಅಂತ ಹೊಸ ಹೆಸರು ನಾಮಕರಣ ಮಾಡಿದ್ದೇವೆ. ರೆಡ್ ಲೈಟ್ ಬಾಯ್ಸ್ ಈ ವರ್ತನೆ ಇಲ್ಲಿಗೆ ನಿಲ್ಲಿಸಬೇಕು ಮತ್ತು ಶಾಸಕರಾದ ಬಸವನಗೌಡ ಪಾಟೀಲ್ ಯತ್ನಾಳ್, ಮಾಜಿ ಸಂಸದರಾದ ಸಿದ್ದೇಶ್ವರ್ ವಿರುದ್ಧ ವಿನಾಕಾರಣ ಆರೋಪ ಮಾಡುತ್ತಿರುವ ರೇಣುಕಾಚಾರ್ಯ, ಮಾಡಾಳ್ ಮಲ್ಲಿಕಾರ್ಜುನ್ ಅವರನ್ನು ಪಕ್ಷದಿಂದ ಉಚ್ಚಾಟಿಸಬೇಕು. ಈ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿ ರಾಷ್ಟ್ರ ಅಧ್ಯಕ್ಷರಾದ ಜೆ ಪಿ ನಡ್ಡಾ ಅವರಿಗೆ ಪತ್ರ ಬರೆದು ಒತ್ತಾಯಿಸಲಾಗುವುದು ಎಂದು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ನಾಯಕ ಹಾಗೂ ದಲಿತ ಮುಖಂಡ ದಾಗಿನಕಟ್ಟೆ ನಾಗರಾಜ್, ನಿಲೋಗಲ್ ಪ್ರಸನ್ನ ಕುಮಾರ್, ಪಾಲಿಕೆಯ ಮಾಜಿ ಸದಸ್ಯ ಶಿವನಗೌಡ ಪಾಟೀಲ್, ಟಿಂಕರ್ ಮಂಜಣ್ಣ, ಸೋಗಿ ಗುರುಶಾಂತ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಬಾಯ್ಸ್ ಅಂತ ಇಟ್ಟಿದ್ದೀವಿ ನಾವು ದಾವಣಗೆರೆಯಲ್ಲಿ. ಇವರು ಲಗಾನ್ ಹೋಯ್ತು. ರೆಡ್ ಲೈಟ್ ಬಾಯ್ಸ್ ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ಸಮಾಜದಲ್ಲಿ ಕಳಂಕದ ಕಳಂಕವನ್ನು ಹಚ್ತಕ್ಕಂಥ ವ್ಯಕ್ತಿಗಳು ಇವರು. ಯಾರೇ ಎಲ್ಲೇ ಇದ್ದರೂ ಕೂಡ ಈ ಯುವ ಪ್ರತಿಭೆಗಳನ್ನ ಜೊತೆಗೆ ಇಟ್ಕೊಂಡು ಅವ್ರಿಗೂ ಮಸಿ ಹಚ್ಚೋವಂಥ ಪ್ರತಿಭಾನ್ವಿತರು ಇವರು. ಇವರಿಗೆ ರೆಡ್ ಲೈಟ್ ಬಾಯ್ಸ್ ಅಂತ ಕರಿತಿದ್ದೀವಿ ಇವತ್ತಿನಿಂದ.
ಈಗ ನೀವು ಪಕ್ಷದಿಂದ ಮಾಡ್ತಿರೋ, ನೀವು ಶೋಷಿತ ಹಿಂದುಳಿದ ವರ್ಗದವರು?
ಶೋಷಿತ ವರ್ಗಗಳ ಒಕ್ಕೂಟದಿಂದಲೂ ಮಾಡ್ತಿದ್ದೀವಿ. ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಕೂಡ ನಾವು.
ಅಲ್ಲ, ಯಾಕಂದ್ರೆ ಒಂದು ಸಮಾಜದಲ್ಲಿ ಕಾಂಗ್ರೆಸ್ನವರು ಇರ್ತಾರೆ, ಬಿ ಜೆ ಪಿಯವರು ಇರ್ತಾರೆ. ಹಂಗಾಗಿ ನೀವು ಒಂದು ಪಕ್ಷದ ಆಂತರಿಕ ವಿಚಾರಗಳನ್ನ ಒಂದು ಸಮಾಜದ ಪರವಾಗಿ ಅಂತ ಇದು ಮಾಡ್ತೀವಿ.
ನಾವು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಆಡಳಿತವನ್ನು ಮೆಚ್ಚಿ ನಾವು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಿದ್ದೀವಿ ನಾವು ಈ ಬಾ ಈ ಬಾರಿ. ಅವರು ಕೂಡ ಹಿಂದುಳಿದ ವರ್ಗದವರೇ, ಶೋಷಿತ ವರ್ಗದವರೇ ಅವರು ಕೂಡ ನರೇಂದ್ರ ಮೋದಿಯವರು.
ಶೋಷಿತ ವರ್ಗದವರು ಎಲ್ಲ ಪಕ್ಷಗಳಲ್ಲೂ ಇರ್ತಾರೆ.
ಇರಲಿ.
ನಿಮ್ಮ ಒಕ್ಕೂಟ ಏನು ಬಿ ಜೆ ಪಿ ಜೊತೆಗೆ ಏನು ವಿಲೀನ ಆಗೈತಾ?
ಬಿ ಜೆ ಬಿ ಜೆ ಪಿಯಲ್ಲಿ ವಿನಿಲ ಆಗಿಲ್ಲ. ಬಿ ಜೆ ಪಿಯ ಕೆಲವೊಂದು ಆದರ್ಶಗಳನ್ನ ಮೆಚ್ಚಿ ನಾವು ಬೆಂಬಲಿಸಿದ್ವಿ.
ಅಲ್ಲ, ನೀವು ಈ ಥರ ಮಾಡಿದ್ದೀರಲ್ಲ ಅಂತ ಈಗ ಏನು ಏನು ಮಾಡ್ಬೇಕು?
ಮುಂದಿನ ಕ್ರಮ ನಾವೆಲ್ಲ ಒಂದು ಚರ್ಚೆ ಮಾಡ್ತೀವಿ. ಇದೇ ರೀತಿ ಉದ್ದಟತನ ತೋರಿದರೆ ನಾವು ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರುಗಳ ಗಮನಕ್ಕೆ ತರ್ತೀವಿ.
ಅಲ್ಲ, ಈಗ ನೀವು ಕೆ ಸಮಿತಿ, ಯತ್ನಾಳ್ ಅವರು, ಮಾಡಾಳ್ ಮಲ್ಲಿಕಾರ್ಜುನ ಇವರೆಲ್ಲ ಒಂದು ಪಕ್ಷದೊಳಗೆ ಇರ್ತಾರೆ ಅಂತ ನಿಮ್ಮ ಪಕ್ಷದ ಅಧ್ಯಕ್ಷರು ಹೋಗಿ ನೋಡ್ಬಿಟ್ಟು ಬಂದಿದ್ದಾರೆ ಎಲ್ಲೇ ಎಲ್ಲೇ ನೀವೇನು ಮಾಡಿದ್ರೆ ಈ ಸಂದೇಶದ ಪರವಾಗಿ?